ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹಾಗೆ ನೋಡ್ತಾ ಇದ್ದರೆ, ಅಂದರೆ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗಾಗಿ ಇರ್ತಕ್ಕಂಥ ಈ ಒಂದು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್, ಇದರಲ್ಲಿ ಕೇವಲ ವಿಶೇಷ ಚೇತನರಿಗೆ ಸಂಬಂಧಿಸಿದ ವರದಿಗಳು ಮತ್ತು ವಿಶೇಷ ಚೇತನರ ಕಾರ್ಯಕ್ರಮಗಳು ಮತ್ತು ವಿಶೇಷ ಚೇತನರಿಗೆ ಸಂಬಂಧಿಸಿದ ವರದಿಗಳಂದರೆ ಅವರಿಗೇನಾದರೂ ತೊಂದರೆ ಆದರೆ, ಸಮಸ್ಯೆಗಳಾದರೆ ನಮ್ಮಲ್ಲಿ ಹಂಚಿಕೊಂಡಾಗ ಅದನ್ನು ಪ್ರಸಾರ ಮಾಡಿರುವಂಥ ವರದಿಗಳು, ಜೊತೆಗೆ ವಿಶೇಷ ಚೇತನರ ಇಲಾಖೆಯ ಯೋಜನೆಗಳು ಮತ್ತು ವಿಶೇಷ ಚೇತನರಿಗೆ ಸಂಬಂಧಿಸಿದ ಇತರೆ ಇಲಾಖೆಗಳಲ್ಲಿ ಇರತಕ್ಕಂಥ ಅನುದಾನಗಳು ಮತ್ತು ಒಟ್ಟಾರೆ ರಾಜ್ಯದಲ್ಲಿ ವಿಶೇಷ ಚೇತನರಿಗೆ ಇರತಕ್ಕಂಥ ಕಾಯ್ದಿರಿಸಿದ ಪ್ರತಿಶತ ಐದು ಶೇಕಡ ಅನುದಾನ, ಹೀಗೆ ಹತ್ತು ಹಲವಾರು ವಿಷಯಗಳ ವರದಿಗಳನ್ನು ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡಿ ತಮಗೆ ಪ್ರಸ್ತುತಪಡಿಸಿದೆವು. ದಯವಿಟ್ಟು ಬಂಧುಗಳೇ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಇನ್ನೊಬ್ಬರಿಗೆ. ಯಾಕೆ ಶೇರ್ ಮಾಡೋದು ಯಾಕಂದರೆ ವಿಶೇಷ ಚೇತನರು ನಾವೆಲ್ಲ ಒಂದೇ. ವಿಷಯ ತಿಳಿದಾದ ಮೇಲೆ ಮತ್ತೊಬ್ಬರಿಗೆ ಹಂಚಿಕೊಳ್ಳುವಂಥ ಒಂದು ಒಳ್ಳೆಯ ಕೆಲಸ ಯಾವುದೂ ಇಲ್ಲ. ಅದಕ್ಕಾಗಿ ವಿಶೇಷ ಚೇತನರಿಗೆ ಹಂಚಿದಂಥ ತಮಗೆಲ್ಲ, ಅಂದರೆ ಶೇರ್ ಮಾಡು ಮಾಡಿದ ತಮಗೆಲ್ಲರಿಗೂ ಚಾನಲ್ ಬಳಗ ಧನ್ಯವಾದಗಳು ಸಲ್ಲಿಸ್ತಾ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಈ ಒಂದು ನಮ್ಮ ಚಾನಲ್ಲಿಗೆ ತಡವಾಗಿ ಹಂಚಿಕೊಂಡಂಥ ಈ ವರದಿ, ತಡವಾಗಿ ಅಂತಂದರೆ ಈ ಕಳೆದ ವಾರ ನಡೆದಂಥ ಒಂದು ಕಾರ್ಯಕ್ರಮದ ವರದಿ ತಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಹುನಗುಂದ ನಗರದ ಬಸವ ಮಂಟಪದಲ್ಲಿ ಶ್ರೀ ಪುಟ್ಟರಾಜ ಗವಾಯಿಗಳ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಮತ್ತು ಜೊತೆಗೆ ಆಶಾದೀಪ ಅಂಗವಿಕಲರ ಸರ್ವ ಅಭಿವೃದ್ಧಿ ಸೇವಾ ಸಂಸ್ಥೆ ಇಳಕಲ್ ಹಾಗೂ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ವಿಕಲಚೇತನರಿಗೆ ವೀಲ್ಚೇರ್ ಮಾಪನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ವೀಲ್ಚೇರ್ ಮಾಪನ ಕಾರ್ಯಕ್ರಮವನ್ನು ಸಸಿಗೆ ನೀರು ಎರೆಯುವ ಮುಖಾಂತರ ಕಾರ್ಯಕ್ರಮವನ್ನು ಗಣ್ಯರಾದಂಥ ಸಂಗಮೇಶ್ ಬಾವಿಕಟ್ಟಿ ಸಂಸ್ಥೆ ಅಧ್ಯಕ್ಷರು ಹಾಗೂ ವಿರೂಪಾಕ್ಷಿ ಹದಲಿ, ಮಾಂತೇಶ್ ಹಳ್ಳೂರ್, ಹಸನ್ ಡೊಂಗ್ರಿ ಬೇಪಾರಿ, ಜೊತೆಗೆ ಹುಸೇನ್ ಸಾಬ್ ಮುದ್ಗಲ್, ಮಹೇಶ್ ಚಿತ್ವಾಡ್ಗಿ, ಜೊತೆಗೆ ಮಲ್ಲಿಕಾರ್ಜುನ್ ಹೊಸಮನಿ, ಅಮೀನಪ್ಪ ಹೊಸಮನಿ, ಜೊತೆಗೆ ತಿಪ್ಪಣ್ಣ ಕುರಿ ಹಾಗೂ you are W ಹಾಗೂ ಅಂದಾನೆಪ್ಪ ಹೊಂಬಾಳ್ ಮತ್ತು we are W ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಉದ್ಘಾಟಿಸಿದರು. ಈ ಒಂದು ವೀಲ್ಚೇರ್ ಮಾಪನದಲ್ಲಿ ಸುಮಾರು ಭಾಗವಹಿಸಿದಂಥ ಇಪ್ಪತ್ತೈದಕ್ಕೂ ಹೆಚ್ಚು ಫಲಾನುಭವಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷಚೇತನರಿಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತರವರೆಗೆ ವಿಶೇಷಚೇತನರಿಗೆ ವೀಲ್ಚೇರ್ ಮಾಪನವನ್ನು ತೆಗೆದುಕೊಂಡು ಅವರಿಗೆ ಕಾರ್ಯಕ್ರಮದಲ್ಲಿ ಅಂದರೆ ಈಗ ಮಾಪನ ತಗೊಂಡಾದ್ಮೇಲೆ ಮುಂದೆ ಮುಂದಿನ ದಿನಗಳಲ್ಲಿ ಅವರಿಗೆ ಅವಶ್ಯಕತೆ ಇರತಕ್ಕಂಥ ಮತ್ತು ಉಪಯುಕ್ತವಾಗ್ತಕ್ಕಂಥ ಮಾಪನ ತೊಗೊಂಡಾದ್ಮೇಲೆ ಕೊಡ್ತಕ್ಕಂಥ ಸಾಧನ ಸಲಕರಣೆಗಳು ಅವರಿಗೆ ಉಪಯುಕ್ತವಾಗ್ತಕ್ಕಂಥ ಮಾಹಿತಿ ಸಾಧನ ಸಲಕರಣೆ ಆಗಿರ್ತವೆ. ಅದಕ್ಕೆ ಆ ಉಪಯುಕ್ತವಾಗುವಂಥ ಸಾಧನ ಸಲಕರಣೆಗಳನ್ನು ಅವರಿಗೆ ಮುಂದಿನ ದಿನ ವಿತರಿಸಿ ಅವರಿಗೂ ಸಹಿತ ಎಲ್ಲರಂತೆ ಮನೆಯಿಂದ ಹೊರಬಂದು ಸಮುದಾಯದೊಂದಿಗೆ ಬೆರೆತು, ವಿಶೇಷ ಚೇತನರಿಗೊಂದಿಗೆ ಬೆರೆತು, ಸ್ನೇಹಿತರೊಂದಿಗೆ ಬೆರೆತು ಅನೇಕ ವಿಚಾರಗಳನ್ನು ಹಂಚಿಕೊಳ್ಳುವಂಥ ಒಂದು ಅವಕಾಶ ಕಲ್ಪಿಸ್ತಕ್ಕಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಈ ಒಂದು ವೀಲ್ಚೇರ್ ಮಾಪನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯಮಾನ್ಯರು, ಸಂಘಟಕರು, ಸಂಘ ಸಂಸ್ಥೆಯವರು, ವಿಶೇಷ ಚೇತನರ ಜೊತೆಗೆ ಇತರೆ ಸಂಘ ಸ ಸಂಘ ಸಂಸ್ಥೆಗಳೊಂದಿಗೆ ಕೈ ಜೋಡಿಸಿ ಈವ ಈಗಾಗಲೇ ನಾವು ಒಂದು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅಂತ ಏನದ ಸಂಘ ಬೆಂಗಳೂರ್ದದಲ್ಲ, ಅದನ್ನು ನಾವು ಯಾವ ಅದರ ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ನಾವು ಪ್ರಸಾರ ಮಾಡಿದೆವು. ಅಂದ್ರೆ ಅವರು ಸಮುದಾಯದತ್ತವಾಗಿ ಅಂದರೆ ವಿಶೇಷ ಚೇತನರಿಗೆ ಅಷ್ಟೇ ಅಲ್ಲದೆ ಅನೇಕ ಬೇರೆ ಮಕ್ಕಳಿಗೂ ಸಹಿತ ಅವರು ಅನೇಕ ಸೌಲಭ್ಯಗಳನ್ನು ಕೊಟ್ಟಿರುವುದು ನಮ್ಮ ಚಾನಲ್ ಪ್ರಸಾರ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಚಾನಲ್ನಲ್ಲಿ ನಡೆದಂಥ ಕಾರ್ಯಕ್ರಮದ ವರದಿಯನ್ನು ನಾವು ಹಂಚಿಕೊಂಡಿದ್ದೆವು. ಈ ಕಾರ್ಯಕ್ರಮದ ವರದಿ ಹಂಚಿಕೊಂಡವರು ಸಂಗಮೇಶ್ ಬಾವಿಕಟ್ಟಿಯವರು. ಇವರು ಸಂಸ್ಥೆ ಅಧ್ಯಕ್ಷರಾಗಿದ್ದಾರೆ. ಇವರು ತಡವಾಗಿ ಅಂದರೆ ಹದಿನಾಲ್ಕನೇ ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಕಾರ್ಯಕ್ರಮ ತಡವಾಗಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಆದರೂ ಪರವಾಗಿಲ್ಲ, ಸಂಸ್ಥೆಯ ನಡೆದು ಬಂದ ಒಂದು ಕಾರ್ಯಕ್ರಮವನ್ನು ನಾವು ಚಾನಲಲ್ಲಿ ಪ್ರಸಾರ ಮಾಡ್ತಕ್ಕಂಥ ಕೆಲಸ ನಮ್ಮದಾಗಿರ್ತದೆ. ಅದಕ್ಕೆ ಯಾರೇ ಕಾರ್ಯಕ್ರಮ ನಡೆದರೂ ಸಹಿತ ಅದನ್ನು ತಡವಾ ತಡವಾಯಿತು ಅಂತಕ್ಕಂಥ ವಿಚಾರ ಇಟ್ಟುಕೊಳ್ಳೋದೇ ನಮ್ಮ ಸಂಸ್ಥೆ ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅವರ ಕಾರ್ಯಕ್ರಮಗಳನ್ನು ನಾವು ತಪ್ಪದೇ ಪ್ರಸಾರ ಮಾಡಿ ತಮಗೆಲ್ಲ ಪ್ರಸ್ತುತಪಡಿಸ್ತೇವೆ ಅಂಥೇಳಿ ಈ ಒಂದು ವರದಿಯಲ್ಲಿ ತಮಗೆ ತಿಳಿಸ್ತಾ, ವಿಶೇಷ ಚೇತನರ ಈ ಒಂದು ಚಾನಲ್ ತಮ್ಮ ಜೊತೆಗೆ ಯಾವತ್ತೂ ಇರ್ತದೆ ಅನ್ನೋದನ್ನು ತಿಳಿಸುತ್ತಾ, ಯಾವುದೇ ಕಾರ್ಯಕ್ರಮ ಆದರೂ ಸಹಿತ ದಯವಿಟ್ಟು ನಮ್ಮ ಚಾನಲ್ ನೋಡಿದಾಕ್ಷಣ ಕೊನೆಯಲ್ಲಿ ನಮ್ಮ ಚಾನಲ್ ವಾಟ್ಸಪ್ ನಂಬರ್ ಕೊಡಲಾಗಿದೆ. ಆ ಚಾನಲ್ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನಡೆದಂಥ ಕಾರ್ಯಕ್ರಮದ ವಿವರವಾದ ಮಾಹಿತಿ ಮತ್ತು ಕೊಟ್ಟಂಥವರ ಪೂರ್ಣ ಮಾಹಿತಿ ಅಲ್ಲಿ ಟೈಪ್ ಮಾಡಿದ ವಿಷಯವನ್ನು ಗಮನಿಸಿ ತಾವು ನಮ್ಮ ಜೊತೆಗೆ ಹಂಚ್ಕೊಳ್ಬೋದು ಅಂತೇಳಿ ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು. ಹಾಗೆಯೇ ಈ ಒಂದು ವರದಿಯನ್ನು ಹಂಚಿಕೊಂಡಂಥ ಸಂಗಮೇಶ್ ಬಾವಿಕಟ್ಟಿ ಇವರು ಅನೇಕ ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇರ್ತಾರೆ. ಅವ್ರ ಜೊತೆಗೆ ನಮ್ಮ ಚಾನಲ್ ಸದಾ ಇರ್ತದೆ ಅಂಥೇಳಿ ಮುಂದಿನ ದಿನ ತಾವು ಹಂಚ್ಕೊಳ್ಬೇಕಂತೇಳಿ ಈ ಒಂದು ವರದಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಗದೀಶ್ ಗುರಪ್ಪ ಹೊಸೂರ್ ಅಂತೇಳಿ, ಹುನಗುಂದ್ರವನು. ಆ, ನಾನು ಹುಟ್ಟಿದಾಗಿಂದ ಇದೇ ರೀತಿಯಾಗಿ ಬೆಳ್ಕೊಂಡು ಬಂದಿದ್ದು. ನನಗೆ ನಡೆದಾಡ್ಲಿಕ್ಕೆ, ಆಚೆ ಈಚೆ ಓಡಾಡ್ಲಿಕ್ಕೆ ವೀಲ್ ಚೇರ್ ಅವಶ್ಯಕತೆ ತುಂಬಾ ಅವಶ್ಯವಿತ್ತು. ಸೊ ನಿಮ್ಮ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸ್ವಲ್ಪ ನನಗೆ ವೀಲ್ ಚೇರನ್ನ ಒದಗಿಸಿಕೊಟ್ರೆ ತುಂಬಾ ಧನ್ಯವಾದಗಳನ್ನು ಸಲ್ಲಿಸಿದಂತಾಗುತ್ತದೆ. ಆ, ಆದ ಕಾರಣ ಆ, ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅವರಿಗೆ ಆ, ತುಂಬಾ ತುಂಬಾ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡುತ್ತೇನೆ.